ಬೆಳಗಿನ ಶುಭೋದಯ. ನನ್ನ ಹೆಸರು ಗುರು ರಾಘವ. ನಾವು ಇಂದು ಅನುಭವ ಮಂಟಪದ ತುಣುಕು ಪ್ರದರ್ಶನವನ್ನು ಮಾಡುತ್ತಿದ್ದೇವೆ. ನಾನು ಇಂದು ಅಲ್ಲಮ್ಮ ಪ್ರಭುವಿನ ಪಾತ್ರ ನಿಭಾಯಿಸುತ್ತಿದ್ದೇನೆ.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಹರ್ಷಿತ್. ನಾನು 6ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ಇಂದು ಬಸವಣ್ಣನ ಪಾತ್ರವನ್ನು ಅಭಿನಯಿಸುತ್ತಿದ್ದೇನೆ.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ವೈಭವ್. ನಾನು 6ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ಅಂಬಿಗರ ಚೌಡಯ್ಯ ಅವರ ಪಾತ್ರವನ್ನು ನಿಭಾಯಿಸುತ್ತಿದ್ದೇನೆ.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ದೇವೇಶ್. ನಾನು 6ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇಂದು ನಾನು ಆಯ್ದಕ್ಕಿ ಮಾರಾಯನ ಪಾತ್ರವನ್ನು ನಿಭಾಯಿಸುತ್ತಿದ್ದೇನೆ.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಮಹಾದೇವಿ. ನಾನು 7ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ಇಂದು ಅಕ್ಕ ಮಹಾದೇವಿ ಪಾತ್ರವನ್ನು ನಿಭಾಯಿಸುತ್ತಿದ್ದೇನೆ.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಅಲೇಖ ಎಂ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಸತ್ಯಕ್ಕ ಪಾತ್ರವನ್ನು ನಿಭಾಯಿಸುತ್ತಿದ್ದೇನೆ.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಪೂರ್ವಿ ಹೆಚ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಆಯ್ದಕ್ಕಿ ಲಕ್ಕಮ್ಮ ಅವರ ಪಾತ್ರವನ್ನು ಅಭಿನಯಿಸುತ್ತಿದ್ದೇನೆ.
ಶರಣು ಶರಣಾರ್ಥಿ. ಶಿವಶರಣರೆಲ್ಲರೂ ತಮ್ಮ ಆಸನಗಳನ್ನು ಅಲಂಕರಿಸಿ. ಸಂಸಾರ ಸಾಗರದಲ್ಲಿ ಮನುಷ್ಯ ಕಾಮ ಮೋಹಗಳ ಮಾಯೆಯಲ್ಲಿ ಸಿಲುಕಿ ತತ್ವಗಳನ್ನು ಮರೆತಿದ್ದಾನೆ. ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆಯಲ್ಲ, ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ. ಮನದ ಮುಂದಣದ ಆಸೆಯೇ ಮಾಯ ಕಾಣ ಗುಹೇಶ್ವರ. ಬಸವಣ್ಣ, ನಮ್ಮ ಈ ಮಾಯೆಗಳನ್ನು ಕಳೆದುಕೊಂಡು ಈಶ್ವರನನ್ನು ಒಲಿಸುವ ಪರಿಯನ್ನು ತಿಳಿಸುವಿರಾ?
ಶರಣು ಶರಣಾರ್ಥಿ. ಕೊಲಬೇಡ ಕೊಲಬೇಡ, ಹುಸಿಯ ನುಡಿಯಲೂ ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲೂ ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ನಡೆನುಡಿಗಳು ಶುದ್ಧವಾಗಿದ್ದರೆ ಆ ದೇವನನ್ನು ಒಲಿಸಿಕೊಳ್ಳಬಹುದು. ಇದೇ ನನ್ನ ಅಭಿಪ್ರಾಯ ಪ್ರಭು. ಧನ್ಯವಾದಗಳು ಪೂಜ್ಯರೇ.
ಅದ್ಭುತವಾದ ವಚನ. ಸೂರ್ಯ ಚಂದ್ರ ಇರುವವರೆಗೂ ಇದು ಪ್ರಸ್ತುತ. ಅಂಬಿಗರ ಚೌಡಯ್ಯ, ನಮ್ಮ ಈ ಬದುಕಿನ ರೀತಿಗೆ ನಿಮ್ಮ ಸಾಲುಗಳೇನು?
ಶರಣರಿಗೂ ವಂದನೆ. ನೋಡಿರುವ ಈ ಬದುಕಿನಲ್ಲಿ ಬಡತನಕ್ಕೆ ಉಂಗುವ ಚಿಂತೆ. ಶರಣರಿಗೂ ವಂದನೆಗಳು. ನಾನು ನೋಡಿರುವ ಈ ಬದುಕಿನಲ್ಲಿ ಬಡತನಕ್ಕೆ ಉಂಗುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ.
ಎಲ್ಲರಿಗೂ ವಂದನೆಗಳು. ನಾನು ನೋಡಿರುವ ಈ ಬದುಕಿನಲ್ಲಿ ಬಡತನಕ್ಕೆ ಉಣ್ಣುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕುವ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರನ್ನು ಕಂಡೆನು. ಶಿವನ ಚಿಂತೆಯಲ್ಲಿದ್ದವರೊಬ್ಬರನ್ನು ಕಾಣೆ ನೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಧನ್ಯವಾದಗಳು.
ಲೋಕದ ರೀತಿಯನ್ನು ಎಷ್ಟು ಸರಳವಾಗಿ ನಿವೇದಿಸಿದ್ದೀರಿ ಅಂಬಿಗರ ಚೌಡಯ್ಯ, ತಮಗೆ ಧನ್ಯವಾದಗಳು. ಬದುಕಿನ ಜಂಜಾಟದಲ್ಲಿ ಮನುಷ್ಯ ತನ್ನ ಪರಮ ಗುರಿಯನ್ನೇ ಮರೆತೇ ಹೋಗಿದ್ದಾನೆ. ಹಾಗೆಂದು ಎಲ್ಲರೂ ವೈರಾಗ್ಯ ಹೊಂದಿ ಸನ್ಯಾಸಿಗಳಾಗಿ ಎಂಬುದು ಅನುಭವ ಮಂಟಪದ ಸಂದೇಶವಲ್ಲ. ಅಕ್ಕ, ಸಂಸಾರಿಗಳಿಗೆ ನಿಮ್ಮ ಸಂದೇಶವೇನು?
ಶರಣರಿಗೆಲ್ಲರಿಗೂ ನನ್ನ ನಮನಗಳು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದಡೆಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗಂಜಿದಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆಂತಯ್ಯ, ಚೆನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ. ಲೋಕದಲ್ಲಿ ಹುಟ್ಟಿದ ಬಳಿಕ ಎಷ್ಟೇ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಧನ್ಯವಾದಗಳು.
ಅದ್ಭುತವಾದ ಸಂದೇಶ ಅಕ್ಕ. ಬದುಕಿನ ಮಾರ್ಗವನ್ನು ತೋರಿಸಿದ ನಿಮಗೆ ಧನ್ಯವಾದಗಳು.
ಸಂಸಾರ ಸಾಗರದಲ್ಲಿ ಮನುಷ್ಯ ಆಸೆ ಆಮಿಷಗಳಿಗೆ ಒಳಗಾಗಿದ್ದಾನೆ. ಆಸೆಯೇ ದುಃಖಕ್ಕೆ ಮೂಲ ಎಂಬುದನ್ನು ಮರೆತಿದ್ದಾನೆ. ಅಂಥವರಿಗೆ ನಿಮ್ಮ ಸಂದೇಶವೇನು ಸತ್ಯ?
ಶರಣಗಣಕ್ಕೆ ನನ್ನ ಭಕ್ತಿಪೂರ್ವಕ ನಮನಗಳು. ಆಸೆ ಎಂಬುದಕ್ಕೆಲ್ಲ ಮಿತಿಯೇ ಇಲ್ಲ. ಒಂದು ಉತ್ತಮ ಆಸೆಯನ್ನು ಜೀವನದ ಗುರಿಯಾಗಿಸಿ ಅದನ್ನು ನೆರವೇರಿಸಿಕೊಳ್ಳಲು ಶ್ರಮಿಸುವುದು ತಪ್ಪಲ್ಲ. ಸುಲಭವಾಗಿ ದೊರಕುವ ಯಾವುದನ್ನು ಶಿವಶರಣರು ತಿರಸ್ಕರಿಸುತ್ತಾರೆ. ಲಂಚ ವಚನಕ್ಕೆ ಕೈಯಾಣದ ಭಾಷೆ, ಬಟ್ಟೆಯಲ್ಲಿ ಒಂದು ವಸ್ತ್ರ ಬಿದ್ದಿದ್ದರೆ ನಾನು ಕೈಮುಟ್ಟಿ ಎತ್ತಿದೆನಾದರೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ. ಅದೇನು ಕಾರಣವೆಂದು ನೀವಿಕ್ಕಿದ ಭಿಕ್ಷೆಯಲ್ಲಿಪ್ಪೆನಾಗಿ ಇಂತಲ್ಲದೆ ನಾನು ಅಳಿಮನವ ಮಾಡಿ ಪರದ್ರವ್ಯಕ್ಕೆ ಆಸೆ ಮಾಡಿದರೆ ನೀ ಆಗಲೇ ಎನ್ನ ನರಕದಲ್ಲಿ ಅದ್ದಿ ನೀ ಹೋಗು ಶಂಭುಜಕೇಶ್ವರ. ಧನ್ಯವಾದಗಳು.
ಪರಿಶ್ರಮವಿಲ್ಲದೆ ದೊರಕುವ ಆಸೆ ಆಮಿಷಗಳಿಗೆ ಶಿವಶರಣರು ಒಳಗಾಗಬಾರದು. ಹಾಗೇನಾದರೂ ಒಳಗಾದರೆ ಅಂಥವರಿಗೆ ನರಕ ತಪ್ಪಿದ್ದಲ್ಲ. ಶಿವಶರಣರು ಕಾಯಕಕ್ಕೆ ಅಪಾರ ಮಹತ್ವ ನೀಡಿದ್ದಾರೆ. ಬಸವಣ್ಣನವರು ಕಾಯಕವೇ ಕೈಲಾಸ ಎಂಬ ಸಂದೇಶ ನೀಡಿದ್ದಾರೆ. ಆಯ್ದಕ್ಕಿ ಮಾರಯ್ಯ, ಕಾಯಕದ ಕುರಿತು ತಮ್ಮ ನಿಲುವೇನು?
ಶರಣು ಶರಣಾರ್ಥಿ. ಕಾಯಕದಲ್ಲಿ ನಿರತನಾಡೆ ಗುರು ದರ್ಶನವಾದದು ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದೆ ನಿಂತಿಹದು ಹಂಗ ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತದು ಕಾಯಕದೊಳಗು. ಧನ್ಯವಾದಗಳು.
ಅಮೋಘವಾದ ವಚನ ಮಾರಯ್ಯ. ಕಾಯಕದ ಮಹತ್ವವನ್ನು ಇಡೀ ಜಗತ್ತಿಗೆ ತಿಳಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ಸತಿಪತಿಗಳೊಂದಾದ ಭಕ್ತಿ ಶಿವಶರಣರು, ಸತಿಪತಿಗಳೊಂದಾದ ಭಕ್ತಿ ಶಿವಶರಣರು ಶಿವನಿಗೆ ಒಪ್ಪುವುದಾದರು. ಸತಿಪತಿಗಳೊಂದಾದ ಭಕ್ತಿ ಶಿವಶರಣರು ಶಿವನಿಗೆ ಒಪ್ಪುವುದು. ಭಕ್ತಿ ಹೇಗಿರಬೇಕೆಂಬುದು ಆಯ್ದಕ್ಕಿ ಲಕ್ಕಮ್ಮ, ನಿಮ್ಮ ಸಾಲುಗಳೇನು?
ಶರಣಗಣಕ್ಕೆ ನನ್ನ ಭಕ್ತಿಪೂರ್ವಕ ನಮನಗಳು. ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು, ನಡೆಯಿಲ್ಲದ ನುಡಿ ಅರಿವಿಂಗೆ ಹಾನಿ, ಕೊಡದೆ ತ್ಯಾಗಿ ಎನಿಸಿಕೊಂಬುದು ಮುಡಿಯಿಲ್ಲದ ಶೃಂಗಾರ, ದೃಢವಿಲ್ಲದ ಭಕ್ತಿ ಅಡಿ ಒಡೆದ ಕುಂಭದಲ್ಲಿ ಸುಜಲವಾ ತುಂಬಿದಂತೆ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವ ಮುಟ್ಟದ ಭಕ್ತಿ. ಧನ್ಯವಾದಗಳು.
ಲಕ್ಕಮ್ಮ, ಭಕ್ತಿ ಮಾರ್ಗಕ್ಕೆ ಏಕಾಗ್ರತೆಯೇ ಮೊದಲು. ತಮ್ಮ ವಚನ ಸರ್ವಕಾಲಿಕವಾದದ್ದು. ಶರಣರೇ, ನೀವೆಲ್ಲ ಸಾಕಷ್ಟು ವಿಚಾರಗಳ ಬಗ್ಗೆ ತಮ್ಮ ವಚನಾಮೃತ ಉಣ್ಬಡಿಸಿದ್ದೀರ. ತಮಗೆಲ್ಲ ಧನ್ಯವಾದಗಳು ಮತ್ತು ಹೆಚ್ಚಿನ ವಿಚಾರಗಳನ್ನು ಮುಂದೆ ಚರ್ಚಿಸೋಣ. ಎಲ್ಲರಿಗೂ ಧನ್ಯವಾದಗಳು.